ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M G V Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೀತಾರಾಮಂ ಎಂಬ ತೆಲುಗು ಮೂವಿ ಬಗ್ಗೆ ತಿಳಿದುಕೊಳ್ಳೋಣ. ಸೀತಾರಾಮಂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದ ತೆಲುಗು ರೊಮ್ಯಾಂಟಿಕ್ ಫೀಲ್ ಗುಡ್ ಮೂವಿಯಾಗಿದ್ದು, ಇದನ್ನು ಹನು ರಾಘವಪುಡಿ ನಿರ್ದೇಶಿಸಿದ್ದಾರೆ. ದುಲ್ಕರ್ ಸಲ್ಮಾನ್, ಮೃಣಾಲ್ ಠಾಕೂರ್, ರಶ್ಮಿಕಾ ಮಂದಣ್ಣ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕಾಶ್ಮೀರದಲ್ಲಿ ಕಾರ್ಯನಿರತರಾಗಿರುವ ಯೋಧ ಲೆಫ್ಟಿನೆಂಟ್ ರಾಮ್ಗೆ ಕೆಲವೊಂದು ಪತ್ರಗಳು ಬರುತ್ತವೆ. ಸೀತಾಮಹಾಲಕ್ಷ್ಮಿ ಎಂಬ ಹೆಸರಿನಲ್ಲಿ ಬಂದ ಪತ್ರವನ್ನು ಓದಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವ ಕಥೆಯೇ ಸೀತಾರಾಮಂ. ಹನು ರಾಘವಪುಡಿಯವರು ಕೆಲವೊಂದು ಬುಕ್ಗಳಿಂದ ಇನ್ಸ್ಪೈರ್ ಆಗಿ ಈ ಕಥೆಯನ್ನು ಸಿದ್ಧಪಡಿಸುತ್ತಾರೆ. ಇದು ದುಲ್ಕರ್ ಸಲ್ಮಾನ್ರ ಎರಡನೇ ತೆಲುಗು ಸಿನಿಮಾವಾಗಿದೆ. ಇದಕ್ಕಿಂತ ಮುಂಚೆ ಮಹಾನಟಿ ಎಂಬ ಸಿನಿಮಾದಲ್ಲಿ ದುಲ್ಕರ್ ನಟಿಸಿರುತ್ತಾರೆ. ಮೊದಲಿಗೆ ಸೀತಾಮಹಾಲಕ್ಷ್ಮಿ ಪಾತ್ರವು ಪೂಜಾ ಹೆಗ್ಡೆ ಅವರಿಗೆ ಹೋಗಿರುತ್ತೆ. ಆದರೆ ಡೇಟ್ ಪ್ರಾಬ್ಲಮ್ನಿಂದಾಗಿ ಮೃಣಾಲ್ ಠಾಕೂರ್ ಅವರು ಈ ಸಿನಿಮಾಗೆ ಆಯ್ಕೆ ಆಗ್ತಾರೆ. ಇದು ಅವರ ಮೊದಲ ತೆಲುಗು ಸಿನಿಮಾವಾಗಿದೆ. ಈ ಸಿನಿಮಾದಲ್ಲಿ ರಶ್ಮಿಕಾ ಮಂದಿಡ್ ಮಂದಣ್ಣ ಮಾಡಿರೋ ಪಾತ್ರ ಮೊದಲು ಆಫರ್ ಹೋಗಿದ್ದು ರಾಶಿ ಖನ್ನಾಗೆ. ಆದರೆ ಕಾರಣಾಂತರದಿಂದ ಅವರು ಆಯ್ಕೆ ಆಗಲಿಲ್ಲ. ಈ ಸಿನಿಮಾದ ಫಸ್ಟ್ ಸ್ಕೆಡ್ಯೂಲ್ ಕಾಶ್ಮೀರದಲ್ಲಿ ಮಾಡಲಾಗುತ್ತೆ. ನಂತರದ ಎರಡು ಸ್ಕೆಡ್ಯೂಲ್ ಶೂಟಿಂಗ್ ರಷ್ಯಾ ಮತ್ತು ಹೈದರಾಬಾದ್ನಲ್ಲಿ ನಡೆಯುತ್ತೆ. ಈ ಸಿನಿಮಾಗೆ ವಿಶಾಲ್ ಚಂದ್ರಶೇಖರ್ ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಈ ಸಿನಿಮಾ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಪಾಸಿಟಿವ್ ರಿವ್ಯೂಸ್ನ ಪಡೆಯುತ್ತೆ. ಇಪ್ಪತ್ತೈದು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಸಿನಿಮಾ ನೂರು ಕೋಟಿ ಗಳಿಕೆಯೊಂದಿಗೆ ಎರಡು ಸಾವಿರದ ಇಪ್ಪತ್ತೆರಡರ ಒಂಬತ್ತನೇ ಅತಿ ಹೆಚ್ಚು ಗಳಿಕೆಯ ತೆಲುಗು ಸಿನಿಮಾವಾಗುತ್ತದೆ. ಧನ್ಯವಾದ.